ಕೊರಗಂಡಹಳ್ಳಿಯ ಕಾಶಿವಿಶ್ವೇಶ್ವರ ದೇವಾಲಯದಲ್ಲಿ ಶಿವರಾತ್ರಿ ಪ್ರಯುಕ್ತ ವಿಶೇಷ ಪೂಜೆ, ನಾಟಕ, ಕಬಡ್ಡಿ ಪಂದ್ಯಾವಳಿ. ನಗರದಲ್ಲಿ ಅರ್ಚಕ ಚಂದ್ರಶೇಖರ್. ಕೋಲಾರ ತಾಲೂಕಿನ ಕೋಲಾರ ತಾಲೂಕಿನ ಕೊರಗಂಡಹಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜಾ ಕೈಂಕರ್ಯಗಳು, ಐದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ದೇವಾಲಯದ ಅರ್ಚಕರಾದ ಚಂದ್ರಶೇಖರ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸಂಜೆ ಐದು ಗಂಟೆ ಸಮಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಕಾಶಿ ವಿಶ್ವೇಶ್ವರಯ್ಯ ದೇವಸ್ಥಾನ ಟ್ರಸ್ಟ್ ಕೊರಗಂಡಹಳ್ಳಿ ಹಾಗೂ ಕೋನಾಪುರ ಗ್ರಾಮದ ವತಿಯಿಂದ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಬುಧವಾರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಳಿಗ್ಗೆ ವಿಶೇಷ ಪೂಜಾ ಕೈಂಕರ್ಯಗಳು, ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರ, ಪ್ರಸಾದ ವಿನಿಯೋಗ ಜರುಗಲಿದೆ ಅಂತ ಹೇಳಿದರು. ಇನ್ನು ಬೆಂಗಳೂರು ಪೂರ್ವ ವಲಯ ಡಿಸಿಪಿ ಡಿ ದೇವರಾಜ್ ಅವರ ನೇತೃತ್ವದಲ್ಲಿ ಶಿವರಾತ್ರಿ ಹಬ್ಬದಂದು ಬೆಳಿಗ್ಗೆ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು ಹಾಗೂ ರಾತ್ರಿ ಎಂಟು ಗಂಟೆಗೆ ವೆಂಕಟೇಶಾಚಾರ್ಯವರ ನಿರ್ದೇಶನದಲ್ಲಿ ಸಂಪೂರ್ಣ ರಾಮಾಯಣ ನಾಟಕವನ್ನು ಏರ್ಪಡಿಸಲಾಗಿದ್ದು, ಜಿಲ್ಲಾ ವ್ಯಾಪ್ತಿಯ ಭಕ್ತಾದಿಗಳು ಆಗಮಿಸಿ ಪೂಜೆಯಲ್ಲಿ ಹಾಗೂ ಜಾಗರಣೆಯ ಸಡಗರ ಸಂಭ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದ್ದಾರೆ.
ಹಳ್ಳಿ ಮತ್ತು ಕೋನಾಪುರ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಗೊಂಡಿರತಕ್ಕಂಥ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರಾದಂಥ ಪ್ರಧಾನ ಅರ್ಚಕರಾದಂಥ ಚಂದ್ರಶೇಖರ್ ದೀಕ್ಷಿತ್ರವರು ಮಾತಾಡ್ತಾ ಇದ್ದೀವಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗೆ ಆರು ಮೂವತ್ತಕ್ಕೆ ಸರಿಯಾಗಿ ರುದ್ರಾಭಿಷೇಕ ಇರುತ್ತೆ. ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿಯಲ್ಲಿ ಬೆಳಗ್ಗೆ ಆರು ಮೂವತ್ತರಿಂದ ಪೂಜಾ ಕಾರ್ಯಕ್ರಮ ಕಾರ್ಯಕ್ರಮಗಳು ನೆರವೇರುತ್ತದೆ. ನಂತರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವರಿಗೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಗಂಧದ ಅಭಿಷೇಕ, ನಂತರ ಕುಂಕುಮಾಭಿಷೇಕ, ನಂತರ ಭಸ್ಮಾಭಿಷೇಕ ಪೂಜೆ ಇರುತ್ತೆ. ನಂತರ ಎಂಟು ಮೂವತ್ತಕ್ಕೆ ಸರಿಯಾಗಿ ದೇವರಿಗೆ ಹೂವಿನ ಅಲಂಕಾರವನ್ನು ಮಾಡಿ ಮಾಡಿಕೊಡುತ್ತೆ, ನೆರವೇರಿಸಿಕೊಳ್ಳಲಾಗುತ್ತೆ ದೇವರಿಗೆ. ನಂತರ ಭಕ್ತಾದಿಗಳಿಗೆ ಒಂಬತ್ತು ಗಂಟೆಗೆ ಸರಿಯಾಗಿ ದೇವರನ್ನು ವೀಕ್ಷಿಸೋದಕ್ಕೆ ಅವಕಾಶ ಇರುತ್ತೆ. ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಟ್ರಸ್ಟ್ ವತಿಯಿಂದ ಕೇಳಿಕೊಳ್ತಾ ಇದ್ದೇವೆ, ವಿನಂತಿಸಿಕೊಳ್ಳುತ್ತಿದ್ದೇವೆ. ನಂತರ ಇಪ್ಪತ್ತೈದನೇ ತಾರೀಕು ಸಂಜೆ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು ಪ್ರಾರಂಭಗೊಳ್ಳುತ್ತೆ. ನಂತರ ಬುಧವಾರ ಪಂದ್ಯಾವಳಿಗಳು ಸಂಜೆ ಆರು ಗಂಟೆಗೆ ಮುಕ್ತಾಯಗೊಳ್ಳುತ್ತದೆ. ಮಂಗಳವಾರ ಮತ್ತು ಬುಧವಾರ ಎರಡು ದಿವಸ ನಾಲ್ಕು ಗಂಟೆಗೆ ಶುರುವಾಗುತ್ತೆ ಮಂಗಳವಾರ. ಬುಧವಾರ ಪೂರ್ತಿ ಕಬಡ್ಡಿ ಪಂದ್ಯಾವಳಿಗಳಿರುತ್ತವೆ. ನಂತರ ರಂಗೋಲಿ ಸ್ಪರ್ಧೆ ಇರುತ್ತೆ. ನಂತರ ಸಂಜೆ ಸುಮಾರು ಒಂಬತ್ತು ಗಂಟೆಗೆ ಸರಿಯಾಗಿ ಸಂಪೂರ್ಣ ರಾಮಾಯಣ ಎಂಬ ನಾಟಕವನ್ನು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರುತ್ತಾರೆ. ಎಲ್ಲ ಭಕ್ತ ಮಹಾಶಯರು ಈ ಸಂಪೂರ್ಣ ರಾಮಾಯಣ ನಾಟಕವನ್ನು ವೀಕ್ಷಣೆ ವೀಕ್ಷಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಹಾಗೆ ಈ ಕಾಶಿ ವಿಶ್ವನಾಥ ದೇವಾಲಯ ಕೋರಗನಹಳ್ಳಿ ಕೋನೆಪುರದಲ್ಲಿ ಏನಿದೆ, ಇದುವರೆಗೂ ಬಹಳ ವಿಜೃಂಭಣೆಯಾಗಿ ಪ್ರತಿ ವರ್ಷ ಜಾಗರಣೆ ಪ್ರಯುಕ್ತ ಈ ಒಂದು ಇದು ನಡೀತಾ ಬಂದಿದೆ. ಈ ಬಾರಿ ನಮ್ಮ Shri Devaraj sir I P S D C P ಪೂರ್ವ ವಲಯದ ಒಂದು ಆಶೀರ್ವಾದದೊಂದಿಗೆ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮೊದಲನೇದಾಗಿ ಕಬಡ್ಡಿ ಉತ್ಸವ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಕಬಡ್ಡಿ ಲೀಗು. ಅದರೊಟ್ಟಿಗೆ ಬುಧವಾರ ಎಲ್ಲ ಪೂಜೆಗಳು ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದು, ಪೂಜೆ, ಅಭಿಷೇಕ, ವಿಶೇಷ ಅಲಂಕಾರಗಳು. ಅದರೊಟ್ಟಿಗೆ ಬರುವಂಥ ಎಲ್ಲ ಭಕ್ತಾದಿಗಳು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಅಚ್ಚುಕಟ್ಟಾಗಿ ಅವ್ರು ಕೂತ್ಕೊಳ್ಳೋದಕ್ಕೆ ಆಸನ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಅದರೊಂದಿಗೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಜೊತೆಗೆ ರಂಗೋಲಿ ಸ್ಪರ್ಧೆ, ಇನ್ನೂ ಹಲವು ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ ರಾತ್ರಿ ಏಳು ಗಂಟೆಗೆ ಗ್ರಾಮದ ನುರಿತ ಹೆಣ್ಣು ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಇರುತ್ತದೆ. ಅದಾದ ನಂತರ ಎಂಟೂವರೆಗೆ ಸಂಪೂರ್ಣ ರಾಮಾಯಣ ಎಂಬ ಪೌರಾಣಿಕ ನಾಟಕವನ್ನು ಬಾಗಲೂರು ವೆಂಕಟೇಶಾಚಾರ್ಯ ಅವರ ನಿರ್ದೇಶನದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಡ್ರಾಮಾ ಸೆಟ್ ನಾಮಕೊಂಡು ಇವರ ರಂಗಸಿದ್ಧಿಕೆಯಲ್ಲಿ ತುಂಬ ಚೆನ್ನಾಗಿ ರಾಮಾಯಣ ಮೂಡಿ ಬರ್ತಾ ಇದೆ. ಅದರಿಂದ ತಾವು ಎಲ್ಲ ಭಕ್ತಾದಿಗಳಿಗೂ ಮತ್ತು ಈ ಕಲಾವಿದರಿಗೂ ರೀಚ್ ಆಗೋ ಥರ ಸ್ವಲ್ಪ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಸವಿನಯ ಮಾಡ್ತೀನಿ. ಕಬಡ್ಡಿ ನಾಳೆಯಿಂದ ಶುರುವಾಗುತ್ತೆ. ಇದು ಜಿಲ್ಲಾ ಮಟ್ಟದ ಕಬಡ್ಡಿ ಆಗಿರ್ತದೆ. ಅದು ಫ್ರಾಂಚೈಸಿಗಳೆಲ್ಲ ಎಂಟು ತಂಡಗಳನ್ನ ಈಗಾಗಲೇ ಸೆಲೆಕ್ಟ್ ಮಾಡಿದ್ದಾರೆ. ಮತ್ತೆ ಅದಕ್ಕೆ ಫಸ್ಟ್ ಪ್ರೈಸ್ ಬಂದು ಇಪ್ಪತ್ತೈದು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ಮೂರನೇ ಬಹುಮಾನ ಹದಿನೈದು ಸಾವಿರ ಆಗಿ ಘೋಷಣೆ ಮಾಡಿದ್ದಾರೆ. ಅದರಂತೆ ಎಲ್ಲ ಯುವಕರಿಗೂ ಅಲ್ಲಿ ತುಂಬ ಆದ್ಯತೆ ಇತ್ತು. ಅವ್ರಿಗಾಗಲೇ ಈಗಾಗಲೇ ಅವ್ರಿಗೆ ಎಲ್ಲ ನಮ್ಮ ಕಾಶಿ ವಿಶ್ವನಾಥ ಟ್ರಸ್ಟ್ ಕಡೆಯಿಂದ ಜರ್ಸಿಗಳು ವಿತರಣೆ ಆಗಿದೆ. ಮತ್ತು ತುಂಬ ಡೀಸೆಂಟಾಗಿ ಮಾಡಬೇಕು ಅಂತ ಅದಕ್ಕೊಂದು ಮ್ಯಾಟು ಮತ್ತು ಬ್ಯಾರಿಕೇಡ್ ಎಲ್ಲ ಹಾಕಲಾಗಿದೆ. ದಯವಿಟ್ಟು ಎಲ್ಲ ಆಟಗಾರರು ಬಂದು ಇದನ್ನು ನೋಡಿ ಆನಂದಿಸಬೇಕು.